Karnataka ರಾಜ್ಯದಲ್ಲಿ ಗೋಗಳ ಸಂತತಿ ಸರ್ವನಾಶಕ್ಕೆ ಪಣತೊಟ್ಟಿರುವ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಜಾರಿಯಲ್ಲಿರುವ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ 2020ರ ಪ್ರಸ್ತಾವಿತ ತಿದ್ದುಪಡಿ ಸಂವಿಧಾನ ಆಶಯಕ್ಕೆ ಮಾತ್ರವಲ್ಲದೆ ಹಿಂದೂ ಸಮಾಜದ ಹಿತಾಸಕ್ತಿ ವಿರುದ್ಧವಾಗಿದೆ ಎಂದು ಸಂಘ ಪರಿವಾರದ ಹಿರಿಯ ನಾಯಕ ಅ.ಪು. ನಾರಾಯಣಪ್ಪ ಆಕ್ರೋಶ ವ್ಯಕ್ತಪಡಿಸಿದರು.
ಒಂದೇ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಗೋ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಸಾಗರದ ಉಪ ವಿಭಾಗಾಧಿಕಾರಿಗಳ ಕಚೇರಿ ಎದುರಿಗೆ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಮ್ಮಿಕೊಂಡಿದ್ದ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ 2020ರ ತಿದ್ದುಪಡಿ ವಿರೋಧಿಸಿ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಭಾರತೀಯರು ಕೃಷಿ ಸಂಸ್ಕೃತಿ ಮತ್ತು ಗೋ ಸಂಸ್ಕೃತಿ ರೂಢಿಸಿಕೊಂಡಿದ್ದೇವೆ. ಗೋಗಳ ಉತ್ಪನ್ನಗಳಲ್ಲಿ ಹಾಲು, ಮೊಸರು ಮನುಷ್ಯರ ಆರೋಗ್ಯಕ್ಕೆ ಉತ್ಪನ್ನಗಳಾಗಿದ್ದರೆ, ಗೋಗಳ ಸಗಣಿ ಗೊಬ್ಬರ ಭೂಮಿಯ ಫಲವತ್ತತೆ ಹೆಚ್ಚಿಸುವ ಮೂಲಕ ಉತ್ತಮ ಕೃಷಿ ಉತ್ಪನ್ನಕ್ಕೆ ಆರೋಗ್ಯಕರ ಮಣ್ಣಿನ ಸಂರಕ್ಷಣೆ ಜೊತೆಗೆ ಆರೋಗ್ಯಕರ ಕೃಷಿಕಾಯಕ್ಕೆ ಪೂರಕವಾಗಿದೆ ಎಂದರು. ಬಳಿಕ ವಿಶ್ವ ಹಿಂದೂ ಪರಿಷತ್ ಸಂಚಾಲಕಿ ಪ್ರತಿಮಾ ಜೋಗಿ ಮಾತನಾಡಿ, ಹಿಂದೂಗಳ ಪೂಜನೀಯ ಸ್ಥಾನ ಪಡೆದಿರುವ ಗೋಗಳ ಸಂರಕ್ಷಣೆ ಜಾರಿಗೆ ತಂದಿರುವ ಗೋಗಳ ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣೆ ಕಾಯ್ದೆ ತಿದ್ದುಪಡಿ ತರಬಾರದು ಎಂದು ಒತ್ತಾಯಿಸಿದರು.
ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ 2020ರ ಪ್ರಸ್ತಾವಿತ ತಿದ್ದುಪಡಿಯನ್ನ ತಾವು ವಿರೋಧಿಸಿ ತಮ್ಮ ಧ್ವನಿಯನ್ನು ಏನು ಎತ್ತಿದ್ದೀರಿ, ಆ ವಿಚಾರವಾಗಿ ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ತಮ್ಮ ಧ್ವನಿಯನ್ನು ಮೂಡಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಎರಡನೇದಾಗಿ ಈಗ ತಾವು ಇದನ್ನು ಹೇಳಿದ್ರಿ, ಯಾವುದು ನಮ್ಮ ಅಣಲೆ ಕೊಪ್ಪದ್ದು ಮತ್ತಿದ್ದು, ಅದು ಕೇಳಲಿಕ್ಕೂ ಕೂಡ ತುಂಬಾ ಕ್ರೂರ ಅನಿಸ್ತದೆ. ಯಾವುದೇ ಒಂದು ಜಾನುವಾರೇ ಆಯಿತು, ಹ್ಯೂಮನ್ ಬೀಯಿಂಗ್ ಆಯ್ತು, ಯಾವುದೇ ಆದ್ರೂ ಒಂದು ಜೀವ ಅದನ್ನ ಗೌರವಯುತವಾಗಿ ನಡೆಸ್ಕೊಳ್ತಕ್ಕಂಥದ್ದು ಈ ನಮ್ಮ ನಾಗರಿಕತೆಯಲ್ಲಿ ಏನ್ ನಾವು 2000 ವರ್ಷಗಳ ಕಾಲ, ಈ 5-5 10,000 ವರ್ಷಗಳ ಕಾಲ ನಾವೇ ನಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ
ನಂತರ ಬಿಜೆಪಿ ಮುಖಂಡರು ಪ್ರಸನ್ನ ಕೆರೆಕೈ ಮಾತನಾಡಿ, ರಾಜ್ಯದಲ್ಲಿ ಹಿಂದೂ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಗೋವಿನ ಹತ್ಯೆಗಳಿಗೆ ಮತ್ತು ಕಳ್ಳ ಸಾಗಾಣಿಕೆಗೆ ಪರೋಕ್ಷ ಸಹಕಾರ ನೀಡುತ್ತಿದೆ ಎಂದು ದೂರಿದರು. ಪ್ರವೀಣ್ ವಕೀಲರು ಮಾತನಾಡಿ, ರಾಜ್ಯ ಸರ್ಕಾರಕ್ಕೆ ಹಿಂದೂಗಳ ವಿರುದ್ಧ ಸಮರ ಸಾರುವುದೇ ಮುಖ್ಯ ಉದ್ದೇಶವಾಗಿದೆ. ಆರ್ಎಸ್ಎಸ್ ವಿರುದ್ಧ ಸಮರ ಸಾರಿದರು, ಈಗ ಗೋಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ. ಅಭಿವೃದ್ಧಿ ಸಾಮರಸ್ಯಗಳ ಆಡಳಿತ ಮಾಡಲಾರದೆ ವಿವಾದಾತ್ಮಕ ಪ್ರಕರಣಗಳತ್ತ ಹೆಜ್ಜೆ ಹಾಕುತ್ತಿದೆ ಎಂದು ದೂರಿದರು. ಪ್ರತಿಭಟನೆಯಲ್ಲಿ ಪ್ರಮುಖರುಗಳಾದ ಸುದರ್ಶನ್ ವಕೀಲರು, ಸಂತೋಷ್, ಶಿವಾಜಿ, ಪ್ರಭಾವತಿ, ಭಾರತಿ, ಅಮೃತ, ವಸಂತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Ravi, 9 live news, Sagar.